ನಮಸ್ತೆ ವೀಕ್ಷಕರೇ, ನಾವಿವತ್ತು ಬಂದಿರುವ ಜಾಗ ಹೊಂಬಾಡಿ. ಇದು ಕೋಟೇಶ್ವರದಿಂದ ಹಾಲಾಡಿಗೆ ಹೋಗುವ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಂತೆ ಇರುವ ಜಾಗ. ರಾಷ್ಟ್ರೀಯ ಹೆದ್ದಾರಿ NHನಿಂದ 8 ಕಿಲೋಮೀಟರ್ ದೂರದಲ್ಲಿರ್ತದೆ. ಒಟ್ಟು ಜಾಗದ ವಿಸ್ತೀರ್ಣ 15 ಸೆಂಟ್ಸ್ ಆಗಿರ್ತದೆ. ಸ್ಕ್ವೇರ್ ಫೀಟ್ನ ಲೆಕ್ಕದಲ್ಲಿ ಹೇಳುವುದಾದರೆ 6525 ಸ್ಕ್ವೇರ್ ಫೀಟ್ ಆಗ್ತದೆ. ಈ ಜಾಗವು ರೋಡ್ ಮಾರ್ಜಿನ್ನಿಂದ ತುಂಬ ಹಿಂದೆಯೇ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಏನು ತೊಂದರೆ ಆಗೋದಿಲ್ಲ. ನೋಡಿ, ಈಗ ಅಲ್ಲಿ ಏನು ಮಾರ್ಕ್ ಕಾಣಿಸ್ತಾ ಇದೆ ಕಂಬ, ಅದು ರೈಟ್ ಸೈಡ್ನ ಕಂಬ ಆಗಿರ್ತದೆ. ತಂತಿ ಬೇಲಿ ಹಾಕಿರ್ತಾರೆ ಸುತ್ತಲೂ. ಈ ಸೈಟ್ನ ಮೇನ್ ಅಡ್ವಾಂಟೇಜ್ ಏನಂದರೆ ನಾರ್ತ್ ಫೇಸಿಂಗ್ ಆಗಿರ್ತದೆ, ಉತ್ತರಾಭಿಮುಖವಾಗಿ ಇದೆ. ಫುಲ್ ಕಮರ್ಷಿಯಲ್ ಕೂಡ ಮಾಡಬಹುದು, ಅಥವಾ ಹಿಂದುಗಡೆ ಮನೆ ಮಾಡಿಕೊಂಡು ಮುಂಭಾಗವನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಲಿಕ್ಕೂ ಕೂಡ ಆಗ್ತದೆ. ಸರ್, ಈ ಭಾಗದಲ್ಲಿ ಉತ್ತಮ ನೀರಿನ ಆಶ್ರಯ ಇರುವುದರಿಂದ ರೆಸಿಡೆಂಟಲ್ ಪ್ಲಸ್ ಕಮರ್ಷಿಯಲ್ಗೆ ಸೂಕ್ತವಾಗಿದೆ ಅಂತ ಹೇಳ್ಬೋದು. ರೋಡ್ ಸೈಡ್ನಲ್ಲಿ ಸಣ್ಣ ಸೈಟ್ ಸಿಗುವುದು ತುಂಬ ಕಡಿಮೆ. ಮತ್ತು ಸರ್, ಈ ಜಾಗವು ಚೌಕಾಕಾರದಲ್ಲಿದೆ ಮತ್ತು ಲೆವೆಲ್ ಆಗಿ ಕೂಡ ಉಂಟು ಸರ್. ಮತ್ತು ಈ ಜಾಗದ ದಾಖಲೆ ಬಗ್ಗೆ ಮಾತನಾಡೋದಾದರೆ ಇದು ಪಟ್ಟ ಲ್ಯಾಂಡ್ ಆಗಿರ್ತದೆ. ಯಾವುದೇ ಕಮರ್ಷಿಯಲ್ ಅಥವಾ ರೆಸಿಡೆಂಟಲ್ ಕನ್ವರ್ಷನ್ ಇನ್ನೂ ಮಾಡಿರುವುದಿಲ್ಲ. ಯಾರು ತಗೊಳ್ತಾರೋ ಅವರಿಗೆ ಹೇಗೆ ಬೇಕಾಗಿ ಮಾಡ್ಕೊಳ್ಳೋ ಆಪ್ಷನ್ ಇಟ್ಟಿದ್ದಾರೆ. ಈ ಭಾಗದಲ್ಲಿ ಈಗಾಗಲೇ ತುಂಬ ಡೆವಲಪ್ಮೆಂಟ್ಗಳಾಗಿವೆ. ಪ್ರತಿಷ್ಠಿತ ಶಾಲಾ ಕಾಲೇಜುಗಳು ಕೂಡ ಬಂದಿವೆ. ವೀಕ್ಷಕರೇ, ಈ ಜಾಗದ ಮೇಲೆ ಯಾರಿಗೆ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ ಮಾತಾಡ್ಕೊಳ್ಬೋದು. ಇದೇ ರೀತಿಯಾದ ಜಾಗ ಮತ್ತು ಮನೆ ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರನ್ನು ಸಂಪರ್ಕಿಸಿ. ಕೊನೆಯದಾಗಿ ವೀಕ್ಷಕರೇ, ಜಾಗ ತಗೊಳ್ಳೋ ಮುಂಚೆ ವೆಯ್ಟ್ ಮಾಡಬೇಡಿ, ಜಾಗ ತಗೊಂಡು ವೆಯ್ಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯ ಪ್ರಾಪರ್ಟೀಸ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಶ್ರೀರಾಮ್.